ಕೊಲ್ಲೂರು ಮೂಕಾಂಬಿಕೆ ದೇವಿ ಕತೆ ಗೂಗಲ್ನಲ್ಲಿ ಎಷ್ಟು ಮಾಹಿತಿ ಇಲ್ಲ, ಆದರೂ ಮಾಹಿತಿ ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀನಿ. ಕೊಲ್ಲೂರು ಮೂಕಾಂಬಿಕೆ ಇಲ್ಲಿ ತಲುಪುವುದು ಹೆಂಗೆ? ಮಂಗಳೂರು, ಉಡುಪಿ, ಕುಂದಾಪುರಗಳಿಂದ ರಸ್ತೆಯಿಂದ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಸಂಪರ್ಕ ಹೊಂದಿದ್ದು. ಎಲ್ಲಿದೆ ಇದು? ಮಂಗಳೂರು, ಉಡುಪಿ ಮತ್ತು ಕುಂದಾಪುರಗಳಿಂದ ರಸ್ತೆಯಿಂದ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ನಾವು ಸಂಪರ್ಕವನ್ನು ಕಾಣ್ಬೋದು. ಇಲ್ಲಿ ನೇರ ಬಸ್ಗಳು, ಇಲ್ಲಿ ಬಸ್ಗಳು ಹೋಗ್ತಾ ಅಂತ ಹೇಳ್ಬೋದು. ಕೊಂಕಣ ರೈಲು ಮಾರ್ಗದಿಂದ ಮೂಕಾಂಬಿಕೆ ರೋಡು ಅಥವಾ ಕುಂದಾಪುರ ಇಲ್ಲಿಗೆ ಅತಿ ಸನಿಹದ ರೈಲ್ವೆ ಅಂತ ನಿಲ್ದಾಣವಾಗಿದೆ. ಅಲ್ಲಿಂದ ಕೊಂಕಣ ರೈಲ್ವೆ ಮಾರ್ಗದಿಂದ ಸ್ಟಾರ್ಟ್ ಆಗತೈತಿ ಮೂಕಾಂಬಿಕೆ ರೋಡು ಅಥವಾ ಬೈಂದೂರು ಅಂತ ಕರೀತಾರೆ. ಕುಂದಾಪುರ ಇಲ್ಲಿಗೆ ಅತಿ ಸಮೀಪದ ರೈಲ್ವೆ ನಿಲ್ದಾಣ ಆಗಿದೆ ಕುಂದಾಪುರ. ಮತ್ತು ವಸತಿ ಸೌಕರ್ಯಗಳು ಕೋಲೂರಿನಲ್ಲಿ ಹಲವಾರು ವಸತಿ ಸೌಕರ್ಯ ಲಭ್ಯವಿದೆ. ದೇವಸ್ಥಾನ ಆಡಳಿತ ಮಂಡಳಿ ಸ್ವರ್ಪಣಿಕ ಅತಿಥಿ ಗೃಹವನ್ನು ನಿರ್ವಹಿಸುತ್ತೆ. ಶ್ರೀ ಲಲಿತಾಂಬಿಕಾ ಅತಿಥಿ ಗೃಹ, ಮಾತೃಛತ್ರ ಅತಿಥಿ ಗೃಹ, ಗೋವಿಕಾ ಅತಿಥಿ ಗೃಹ ಇತ್ಯಾದಿ ಸಂಪರ್ಕ ಇಲ್ಲಿ ಕಾಣ್ಬೋದು. ಒಟ್ಟಾರೆಯಾಗಿ ಹೇಳಿದರೆ ಸೌಕರ್ಯಗಳು ಸುಮಾರು 400 ಕೋಣೆಗಳು ಸಂಯೋಜಿಸಲ್ಪಟ್ಟಿದೆ ಎನ್ನಬಹುದು. ಸಾಮಾನ್ಯ ಭಕ್ತರು ಪಾವತಿ ಮಾಡಲು ಶುಲ್ಕವಾಗಷ್ಟು ಮಟ್ಟಿಗೆ ಇಲ್ಲಿನ ಕೋಣೆಗಳನ್ನು ದರವನ್ನು ನಿಗದಿಪಡಿಸುತ್ತಾರೆ ಅಂತ ಹೇಳ್ಬೋದು. ಇನ್ನು ಏಕೈಕ ಸಂದರ್ಶಕರಿಗಾಗಿ ಬಸ್ ನಿಲ್ದಾಣ ಸಂಖ್ಯೆ ಒಂದು ವಿಶ್ರಾಂತಿ ಗೃಹದ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿರುವ ಅತಿಥಿ ಮಂದಿರ ಮತ್ತೊಂದು ಸೌಕರ್ಯವಾಗಿದ್ದು ಇದನ್ನು ರಾಮಕೃಷ್ಣ ಯೋಗಾಶ್ರಮ ನಿರ್ವಹಿಸುತ್ತೆ ಅಂತ ಹೇಳ್ಬೋದು. ಅಂದರೆ ಕೋಲೂರಿನಲ್ಲಿ ಹಲವಾರು ವಸತಿ ಸೌಕರ್ಯಗಳು ಲಭ್ಯ ಇದೆ. ವಸತಿ ಅಲ್ಲಿ ಇದು ಮನೆಗಳು ನಿರ್ವಹಿಸ್ತಾರೆ. ಮನೆಗಳು ಅಲ್ಲಿ ಭಕ್ತರಿಗಾಗಿ ಅಲ್ಲೊಂದು ಮನೆಯ ವಸತಿ ಗೃಹವನ್ನು ನಿರ್ಮಿಸ್ತಾರೆ ಕೋಲೂರಿನಲ್ಲಿ. ಅದು ಆಡಳಿತ ನಿರ್ಮಿಸ್ತಾರೆ ಸ್ವರೂಪಣಿಕೆ ಅತಿಥಿ ಯಾವುದದು ದೇವಸ್ಥಾನದ ಆಡಳಿತ ಮಂಡಳಿ ಸ್ವರೂಪಣಿಕ ಅತಿಥಿ ಗೃಹವನ್ನು ನಿರ್ವಹಿಸುತ್ತೆ ಅಂತ ಹೇಳ್ಬೋದು. ಶ್ರೀ ಲಲಿತಾ ಗೃಹ ಅತಿಥಿ ಗೃಹ ಒಂದು, ಮಾತೃಛತ್ರ ಅತಿಥಿ ಗೃಹ ಒಂದು, ಗೋವೇಕ ಅತಿಥಿ ಗೃಹ ಒಂದು ಇತ್ಯಾದಿ ಸಹ ಲಭ್ಯವಿದೆ ಅಂತ ಹೇಳ್ಬೋದು. ಒಟ್ಟಾರೆ ಹೇಳೋದಾದ್ರೆ ಈ ಸೌಕರ್ಯಗಳು ಸುಮಾರು 400 ಕೋಣೆಗಳು ಸಂಯೋಜಿಸಲ್ಪಟ್ಟ. ಎಷ್ಟು ಕೋಣೆಗಳು ಹೇಳ್ಬೋದು? 400. ಸಾಮಾನ್ಯ ಭಕ್ತರು ಪಾವತಿ ಮಾಡಲು ಶಕ್ಯವಾಗುವಷ್ಟು ಮಟ್ಟಿಗೆ ಇಲ್ಲಿನ ಕೋಣೆ ದರಗಳನ್ನು ನಿಗದಿಪಡಿಸಲಾಗಿದೆ. ಭಕ್ತರಿಗೋಸ್ಕರ ಕಡಿಮೆ ದರದಲ್ಲಿ ಅಲ್ಲಿ ಕೋಣೆಗಳನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಏಕೈಕ ಸಂದರ್ಶಕರಿಗಾಗಿ ಬಸ್ ನಿಲ್ದಾಣ ಸಂಕೀರ್ಣದಲ್ಲಿ ಒಂದು ವಿಶ್ರಾಂತಿ ಗೃಹದ ವ್ಯವಸ್ಥೆ ಮಾಡಲಾಗಿದೆ ಅಂತ ಬಸ್ ಸ್ಟ್ಯಾಂಡಲ್ಲಿ ಕೂಡ ಒಂದು ವಿಶ್ರಾಂತಿ ಮಾಡೋಕೆ ಒಂದು ಕೋಣೆ ಕೊಡಲಾಗಿದೆ ಅಂತ ಹೇಳ್ಬೋದು. ಇಲ್ಲಿರೋ ಅತಿಥಿ ಮಂದಿರವು ಮತ್ತೊಂದು ಸೌಕರ್ಯವಾಗಿದೆ ಅಂತ ಹೇಳ್ಬೋದು. ಇದನ್ನು ರಾಮಕೃಷ್ಣ ಯೋಗಾಶ್ರಮ ಅಂತ ನಿರ್ವಹಿಸುತ್ತೆ ಅಂತ ಹೇಳ್ಬೋದು. Thank you.